ಸೌಭಾಗ್ಯ, ನೋಡಮ್ಮ, ನಮ್ಮ ಪಾಲಿಗೆ ಕಷ್ಟ ಇಲ್ಲ, ನಮ್ಮಂತವ್ರ ಕಷ್ಟ ಯಾರಿಗೂ ಇಲ್ಲ ಅಂತ ಕೊರ್ಗಿ ಕೊರ್ಗಿ ಸುಣ್ಣಾಗ್ತಿದ್ದೋ. ಆದ್ರೆ ಆ ದೇವರು ಕರುಣಾಮಯಿ, ನಮ್ಮನ್ನ ಕೈ ಬೀಳಿಲ್ಲ ಅಮ್ಮ. ಬೇಡಿದ ಭಕ್ತರ ಬೇಡಿಕೆ ಈಡೇರಿಸೋ ಅವನೊಬ್ಬ ಕಾಮಧೇನು.
ಏನಣ್ಣ, ಇವತ್ತು ತುಂಬಾ ಸಂತೋಷವಾಗಿದೆಯಲ್ಲ? ನಿನ್ ಸಂತೋಷ ನೋಡಿದ್ರೆ ನಂಗೆ ತುಂಬಾ ಆಶ್ಚರ್ಯ ಆಗ್ತಿದೆ. ಏನಂತ ಹೇಳೋಣ?
ಹೇಳ್ತೀನಿ ಅಮ್ಮ. ನೀನೀಗ ಸೌಭಾಗ್ಯವತಿಯಾಗಿ, ಅರಿಶಿಣ ಕುಂಕುಮ ಶೋಭಿತೆಯಾಗಿ, ಮಾಂಗಲ್ಯಧಾರಿಣಿಯಾಗಿ ಗಂಡನ ಮನೆ ಹೊಸಲು ಮೆಟ್ಟು ಹೆಣ್ಣಾಗ್ತಿದ್ಯಮ್ಮ.
ಅಣ್ಣ, ಅಂದ್ರೆ ನನಗೆ ಮದುವೆನಾ?
ಹೌದಮ್ಮ, ನಿನ್ ಮದುವೆಯ ನಿಶ್ಚಯ ಮಾಡ್ಕೊ ಬಂದೆ. ಸೌಭಾಗ್ಯ, ನಿನ್ನ ಅಭಿಪ್ರಾಯ ಕೇಳದೆ ಮಾತು ಕೊಟ್ಟು ಬಂದದ್ಕೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ.
ಅಯ್ಯಯ್ಯೋ, ಯಾಕಣ್ಣ ಕ್ಷಮೆ ಕೇಳ್ತೀಯ? ಈ ತಂಗಿಯನ್ನ ಕನ್ಯಾಸರಿಯಿಂದ ಬಿಡಿಸಿ ಗಂಡು ಮನೆ ಕಳಿಸೋದು ನಿನ್ನ ಜವಾಬ್ದಾರಿ ಅಣ್ಣ. ಅಣ್ಣ, ನಿನ್ನಂತ ಅಣ್ಣ ಯಾರಿಗೆ ತಾನೇ ಸಿಗ್ತಾರೆ ಹೇಳು? ನೋಡು, ಈ ಜಗತ್ತಿನಲ್ಲಿ ತನ್ನ ಹೆಂಡತಿ, ಮಕ್ಕಳು, ಸಂಸಾರ ಅಂತ ಹೆತ್ತ ಹೆತ್ತ ತಂಗಿಯನ್ನ, ಒಡ ಹುಟ್ಟಿದ ತಂಗಿಯನ್ನ ಕಾಲಾಳ್ತರ ನೋಡ್ತಾ ಇರ್ತಾರೆ. ಅಂತ ಜನರ ಮಧ್ಯೆ ನೀನು ಬಂಗಾರದ ಕಳಶ ಅಣ್ಣ, ಬಂಗಾರದ ಕಳಶ. ನೀನ್ ಯಾರಿಗೆ ದಾರ ಎಳೆದು ಕೊಟ್ರು ನಾನ್ ಮದ್ವೆ ಆಗಕ್ ಸಿದ್ಧ.
ಸೌಭಾಗ್ಯ, ನೀನು ನನ್ನ ತಂಗಿ ಅಲ್ಲ ಅಮ್ಮ, ನನ್ನ ತಾಯಿ. ಈ ನಿನ್ನ ಬುದ್ಧಿ ಎಲ್ಲ ಹೆಣ್ಮಕ್ಳು ಬಿದ್ದಿದ್ರೆ ಮದುವೆ ಅನ್ನೋದು ಸ್ವರ್ಗಕ್ಕೆ ಹೂಯೆತ್ತಿಟ್ಟಾಗಮ್ಮ. ತಗೊಳಮ್ಮ, ಈ ಸೀರೆ ಒಡವೆ ಎಲ್ಲ ಹಾಕೊಂಡು ಬೇಗ ರೆಡಿಯಾಗೋ, ಅವ್ರು ಬರೋ ಒತ್ತಾಯ್ತು.
ಅಣ್ಣ, ಏನಿದು ಇಷ್ಟೊಂದು ಬೆಲೆ ಬಾಳುವ ಒಡವೆ ವಸ್ತ್ರ ಎಲ್ಲಿಂದ ತಗೊಂಬಂದಣ್ಣ? ಅಣ್ಣ, ಯಾರಿಂದಾದ್ರೂ ಸಾರ ಮಾಡ್ದ?
ಇಲ್ಲ ಅಮ್ಮ, ಇದನ್ನೆಲ್ಲ ಮಾದೇಶ ಕೊಟ್ಟು ಕಳ್ಸಿದ್ದು. ನಿಜವಾಗ್ಲೂ ನಮ್ಮ ಪಾಲಿನ ದೇವರಮ್ಮ, ನಮ್ಮ ಪಾಲಿನ ದೇವರು.
ಓ, ಇದು ಅವನ ಕೊಟ್ಟ ಭಿಕ್ಷೆ ಅಲ್ಲ ಅಣ್ಣ. ಈ ಒಡವೆ ವಸ್ತ್ರನ ಯಾವ ಲಾಭಕ್ಕಾಗಿ ಕೊಟ್ಟಿದ್ದಾಣ ಅಂತ ಕೇಳ್ಬೋದಾ?
ಏನಮ್ಮ ಈಗ ಹೇಳ್ತಿದ್ಯಾ? ಆ ಮಾದೇಶನೇ ನಿನ್ನ ಮದುವೆ ಆಗ್ತಿರೋದು. ಇದು ಕೊಟ್ಟ ಹುಡುಗರೇ ಅಮ್ಮ, ಭಿಕ್ಷೆ ಅಲ್ಲ.
ಯಾಕಣ್ಣ ಯಾಕಣ್ಣ ನನ್ನನ್ನ ಹಣಕ್ಕೋಸ್ಕರ ಮಾರ್ಕೊಂಡ್ಬಿಟ್ಟೆ ಅಂದ್ರೆ ನಾನ್ ನಿನಗೆ ಮಾರಾಟ ಮಾಡೋ ವಸ್ತು ಆಗೋಗ್ಬಿಟ್ಟೆ. ಅಣ್ಣ, ಈ ರೀತಿ ನನ್ನನ್ನ ತಿಳ್ಕೋ ಬದಲಾಗಿ ಒಂದೇ ಒಂದು ತೊಟ್ಟು ವಿಷ ಕೊಟ್ಟು ಸಾಯಿಸ್ಬಿಟ್ಟಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು.
ಸೌಭಾಗ್ಯ, ಏನಮ್ಮ ಹೇಳ್ತಿದ್ಯಾ? ಅಂತ ಕಟ್ಟದೇನಮ್ಮ ನಾನು? ಹಾ ಮಾದೇಶ ನಮ್ಮ ಪಾಲಿನ ಕಾಮಧೇನು. ಅಂತೇವನೇ ನಿನ್ನ ಕೈ ಹಿಡಕ್ಕೆ ಮುಂದೆ ಬಂದಿರ್ಬೇಕಾದ್ರೆ ನನ್ನನ್ನ ಮಾರ್ಕೊಂಡ್ಯಾ ಅಂತ ಕೇಳ್ತಿದೆ ಇಲ್ಲಮ್ಮ. ಇಷ್ಟೇ ನನ್ನಮ್ಮ ನಿನ್ನ ನಾನು ಅರ್ಥ ಮಾಡ್ಕೊಂಡಿದ್ದು. ಸಬಾಸ್ ಕಣಮ್ಮ, ಸಬಾಸ್, ಸಾರ್ಥಕವಾಯ್ತಮ್ಮ. ನಿನ್ನ ತಂಗಿಯಾಗೆ ಪಡೆದ ಅಣ್ಣನ ಜನ್ಮ ಸಾರ್ಥಕವಾಯ್ತು.
ಇನ್ನೇನಣ್ಣ, ತಿಳಿದು ತಿಳಿದು ಹೈಲಕ್ಕೆ ಬೀಳುವಂತ ಬುದ್ಧಿ ನಿನಗೆ ಯಾಕಣ್ಣ ಬಂತು? ಏನಣ್ಣ, ಅವನೆಂತ ಪಾಪಿ ಅಂತ ನಿನಗೆ ಗೊತ್ತಿಲ್ವಾ? ಅವನಿಂದ ಎಷ್ಟೋ ಸಂಸಾರಗಳು ಹಾಳಾಗಿವೆ, ಎಷ್ಟೋ ಬಡ ಹೆಣ್ಮಕ್ಳು ತಮ್ಮ ಶೀಲ ಕಳ್ಕೊಂಡು ಮಣ್ಣು ಪಾಲಾಗಿದ್ದಾರೆ. ಅಷ್ಟೇ ಯಾಕೆ, ಇವತ್ತು ನಾವಿರೋ ಈ ಪರಿಸ್ಥಿತಿಗೆ ಅವನೇ ಕಾರಣ. ನನ್ನ ತಂದೆಗೆ ಮೋಸ ಮಾಡಿ ನಮ್ಮೆಲ್ಲ ಆಸ್ತಿಯನ್ನ ಬರ್ಸ್ಕೊಂಡು ಇವತ್ತು ನಾವು ಬೀದಿರ್ಲಿಲ್ಲದಕ್ಕೆ ಅವನೇ ಕಾರಣ ಅಂತ ನಿನಗೆ ಗೊತ್ತಿಲ್ವಾ?
ಹೌದಮ್ಮ, ಆದ್ರೆ ಅವನೀಗ ತುಂಬಾ ಬದಲಾಗಿದ್ದಾನೆ. ಅವನ್ ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟು ನಿನ್ನ ಕೊರಳಿಗೆ ಮಾಂಗಲ್ಯ ಭಾಗ್ಯ ಕೊಡ್ತೇನೆ ಅಂತ ನನ್ನ ಎರಡು ಕೈಗಳನ್ನ ಹಿಡ್ಕೊಂಡು ಗಳಗಳ ಗಳಗಳ ಅಂತ ಹತ್ಬಿಟ್ಟಮ್ಮ. ಇದೆಲ್ಲ ನಿನ್ಗೆ ಹೇಗಮ್ಮ ಗೊತ್ತಾಗ್ಬೇಕು?
ಓ, ಅಂದ್ರೆ ಅವನ್ ಹಾಕೋ ಮೊಸಳೆ ಕಣ್ಣಿಗೆ ಕರಗಿ ನನ್ನ ತಂಗಿನ ನಿನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಪ್ರಮಾಣ ಮಾಡಿ ಬಂದೆ. ಇರ್ಲಿ ಅಣ್ಣ, ಇರ್ಲಿ, ಇದು ನನ್ನ ಹಣೆ ಬರಹ, ಯಾರೇನ್ ಮಾಡಕ್ಕಾಗತ್ತೆ? ನಾನು ಬದುಕೋದು ಆ ದೇವರಿಗೆ ಇಷ್ಟ ಇಲ್ಲ ಅಂತ ಅನ್ಸುತ್ತೆ. ಏನಣ್ಣ, ಅವನು ನನ್ನ ಜೊತೆ ನಡ್ಕೊಂಡಿರೋ ವಿಚಾರ ನಿನಗೇನಾದ್ರೂ ಗೊತ್ತಾದ್ರೆ ಅವನನ್ನ ತುಂಡು ತುಂಡಾಗಿ ಕತ್ತರಿಸಿ ನದಿ ನಾಯಿಗಳಿಗೆ ಹಾಕ್ತೀಯ. ಆ ಕೆಲಸ ನಿನ್ನ ಕೈಯಿಂದ ಆಗ್ಬಾರ್ದು ಅಂತ ನನ್ನ ಎದೆಯಲ್ಲಿ ನೋವಿಟ್ಕೊಂಡು ಬದುಕ್ತಾ ಇದ್ದೀನಿ.
ಸೌಭಾಗ್ಯ, ಇದೆಲ್ಲ ನನ್ಗೆ ಹೇಮ ಗೊತ್ತಾಗ್ಬೇಕು? ಏನಾಯ್ತು ಅಂತ ಹೇಳಮ್ಮ.
ಏನಾಯ್ತು ಅಂತ ಹೇಳಿ ಅಣ್ಣ, ಅವತ್ತು ದೇವಸ್ಥಾನಕ್ಕೆ ಹೋದಾಗ ಆ ಪಾಪಿ ನನ್ನ ಮೇಲೆ ಎರಗಿ ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟ. ಅಷ್ಟರಲ್ಲಿ ರಾಜೀವ್ ಬಾಬಾ ಬರ್ದೆ ಹೋಗಿದ್ರೆ ಈ ನಿನ್ ತಂಗಿ ಇವತ್ತು ನಿನ್ ಮುಂದೆ ಜೀವಂತವಾಗಿರ್ತಿರ್ಲಿಲ್ಲ.
ಸೌಭಾಗ್ಯ, ಇದೆಲ್ಲ ನನ್ಗೆ ಹೇಗಮ್ಮ ಗೊತ್ತಾಗ್ಬೇಕು? ಆ ಪಾಪಿಯ ಮಾತಿಗೆ ಮರಳಾಗಿ ಈ ನಿನ್ನ ಮನ್ಸನ್ನು ನೋಯಿಸ್ಬಿಟ್ಟಮ್ಮ, ನೋಯಿಸ್ಬಿಟ್ಟೆ. ಅಯ್ಯೋ ದೇವ್ರೇ, ನನ್ನ ತಂಗಿಯ ಕೊರಳಿಗೆ ಮಾಂಗಲ್ಯ ಭಾಗ್ಯ ದೊರಕಿಸ್ಬೇಕಾದ್ರೆ ಎಂತೆಂತ ಗಂಡ ಅಂದ್ರೆ ತಂದು ಹೊಂಟಿದೀಯಪ್ಪ. ಅಯ್ಯೋ ಏ ಮಾದೇಶ, ಎಷ್ಟೋ ಮನೆಗಳು ಹಾಳು ಮಾಡಿ, ಎಷ್ಟೋ ಹೆಣ್ಣುಗಳ ಶೀಲ ಹಾಳು ಮಾಡಿದ ನೀನು, ಕೊನೆಗೂ ನಿನ್ನ ಕೆಟ್ಟ ದರಿದ್ರ ಕಂಡು ನನ್ನ ತಂಗಿ ಮೇಲೆ ಬೀಳ್ತೇನಾ? ಸೌಭಾಗ್ಯ, ಈ ಕೆಟ್ಟ ಸಮಾಜದಲ್ಲಿ ನಿನ್ನ ಬದುಕು, ಈ ನಿನ್ನ ಜೀವನ, ನಿನ್ನ ಕೊರಳಿಗೆ ಮಾಂಗಲ್ಯ ಭಾಗ್ಯ ದೊರಕೋದು ತುಂಬಾ ಕಷ್ಟ ರಮ್ಮ, ತುಂಬಾ ಕಷ್ಟ.
ದೇವು, ಯಾಕೆ ಹೇಳ್ತಾ ಇದೀಯಾ? ಏನಾಯ್ತು? ಬಂದ ಕಷ್ಟಗಳನ್ನ ಧೈರ್ಯವಾಗಿ ಎದುರಿಸಿ.
ಬನ್ನಿ ಮಾವ, ನೀವು ಬಂದ್ಮೇಲೆ ನಮ್ಮ ಜೀವನ ಪಾವನವಾಯ್ತು. ನೀವು ಒಂಥರ ಈ ಊರಿಗೆ ದೃಷ್ಟಿ ಬಟ್ಟಿದ್ದಾಗೆ. ಈಗ ತಾನೇ ನನ್ನ ತಂಗಿ ನಡೆದ ಎಲ್ಲ ವಿಚಾರನು ಹೇಳಿದ್ಲು. ನೀವು ಅವತ್ತು ಸಮಯಕ್ಕೆ ಸರಿಯಾಗಿ ಇಲ್ಲಿ ಹೋಗ್ಲಿಲ್ಲ ಅಂದಿದ್ರೆ ಈ ನನ್ನ ತಂಗಿಯ ಬಾಳು ಅಬ್ಬಬ್ಬಾ, ಅದನ್ನ ನೆನ್ಸ್ಕೊಂಡ್ರೆ ತುಂಬಾ ಭಯ ಆಗುತ್ತೆ ಮಾವ, ಭಯ ಆಗುತ್ತೆ. ಒಂದು ವೇಳೆ ನನ್ನ ತಂಗಿಯ ಶೀಲ ಕಳ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ನಾನು ಕೂಡ ಯಾವ್ದಾದ್ರು ಕೆರೆಗ ಬಾವಿಗೆ ಬಿದ್ದು ಪ್ರಾಣ ಕಳ್ಕೋಬೇಕಾಗಿತ್ತು ಮಾವ, ಪ್ರಾಣ ಕಳ್ಕೋಬೇಕಾಗಿತ್ತು. ಈ ನಿಮ್ಮ ಉಪಕಾರನ ಯಾವತ್ತು ಮರೆಯಲ್ಲ ಮಾವ, ಯಾವತ್ತು ಮರೆಯಲ್ಲ.
ದೇವು, ಆ ಉಪಕಾರಕ್ಕೆ ಪ್ರತಿ ಉಪಕಾರ ತೀರ್ಸ್ಬೇಕು ಅಂತ ನಿನ್ನ ಮನಸ್ಸಲ್ಲಿದ್ರೆ ಸೌಭಾಗ್ಯ ನಮ್ಮನೆ ಸೊಸೆಯಾಗಿ ಬರ್ಬೇಕು.
ಯಾಕೆ ಯಾಕೆ
ಯಾಕೆ ನನ್ನ ಮಾತಿನ ಮೇಲೆ ನಿಮ್ಗೆ ಆಶ್ಚರ್ಯ ಆಗಿರ್ಬೇಕಲ್ಲ? ನಾವು ಮಾತು ಕೊಡಲ್ಲ, ಕೊಟ್ಟ ಮಾತಿಗೆ ತಪ್ಪಿ ನಡೆಯಲ್ಲ. ನಾವು ದೊಡ್ಡ ಮನೆ ಮಕ್ಕಳು. ಸೌಭಾಗ್ಯ, ನಮ್ಮ ಮನೆಗೆ ನಿನಗೆ ಸೊಸೆಯಾಗಿ ಬರೋದಕ್ಕೆ ಸಂತೋಷನಮ್ಮ?
ಬಾವಾ, ನಿಮ್ಮಂಥ ನೆರಳಲ್ಲಿ ಬದುಕೋದೇ ಒಂದು ಆನಂದ. ಅಂಥದ್ರಲ್ಲಿ ಈ ರೀತಿ ಕೇಳ್ತಾ ಇದ್ದೀರಲ್ಲ, ಅಂದ್ರೆ ನೀವು ನನ್ನಣ್ಣ?
ಹಾ, ಇಲ್ಲ ಸೌಭಾಗ್ಯ, ಇಲ್ಲ. ನನ್ನ ತಮ್ಮನ ಕೈಯಿಂದ ದೊಡ್ಡ ಮನೆ ಸೊಸೆ ಅಂತ ಹೆಮ್ಮೆ ಪಡ್ತೀನಿ. ಈ ನನ್ನ ದುಡುಕು ನಿರ್ಧಾರದಿಂದ ನಿನಗೆ ಮನಸ್ಸು ನೋವಾಗಿದ್ರೆ ದಯವಿಟ್ಟು ಕ್ಷಮಿಸಮ್ಮ.
ಬಾವಾ, ನಿಮ್ಮನೆ ಸೊಸೆ ಆಗ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಿಮ್ಮ ನೆರಳಲ್ಲಿ ಬದುಕೋದೇ ಒಂದು ಆನಂದ, ಅಂಥದ್ರಲ್ಲಿ ನಾನು ನಿಮ್ಮನೆ ಸೊಸೆ ಆಗ್ತೀನಿ ಅಲ್ಲ, ನನಗಷ್ಟೇ ಸಂತೋಷ, ಅಷ್ಟೇ ಸಂತೋಷ.
ಆ ಕನಸು ನೆನ್ಸಾಯ್ತಲ್ಲ. ಎಂಡು ಒನ್ನು ಮಣ್ಣು ಎಲ್ಲರಿಗೂ ದಕ್ಕಲ್ಲ, ಯಾರು ಅದೃಷ್ಟ ಇರುತ್ತೋ ಅವ್ರಿಗೆ ಮಾತ್ರ. ನೋಡಪ್ಪ ದೇವೋ, ಇವತ್ತಿಗೆ ನಿಮ್ಮ ಕಷ್ಟ ಜೀವನ ಕೊನೆ, ನಾಳೆಯಿಂದನೇ ಸುಖ ಜೀವನ. ನೀವ್ಯಾರು? ನಮ್ಮ ಸ್ವರ್ಗಕ್ಕೆ ಮಕ್ಕಳು. ಹಾ, ಅವತ್ತೇ ಜೋಡಿ ಚಪ್ರ ಹಾಕ್ಸಿ, ಜೋಡಿ ವಾಲ್ಗ ಊಸಿ ನನ್ನ ತಂಗಿ ಮಾಲಿನಿಗೂ ನಿನಗೂ ಮದುವೆ. ಸಂತೋಷನಾ?
ಮಾವ, ಏನ್ ಮಾತು ಅಂತ ಹೇಳ್ತಿದ್ದೀರಾ? ನಿಮ್ಮ ಮನೆಯ ಮೆಟ್ಲತ್ತ ಯೋಗ್ಯತೆ ಕೂಡ ನನ್ಗಿಲ್ಲ. ಅಂತದ್ರಲ್ಲಿ ನನಗೂ ಮಾಲಿನಿಗೂ ಮದುವೆನಾ? ಸಿರಿತನದ ಸಿರಿವಂತಿಕೆಯಲ್ಲಿ ಬೆಳೆದ ಅವಳಲ್ಲಿ ಕಂಡ್ ಕಂಡವ್ರ ಹತ್ರ ಕೂಲಿ ನಾಲಿ ಮಾಡಿ ಬದುಕ್ತೀರೋ ನಾವೆಲ್ಲಿ? ನಿಮ್ಮ ಮಾತನ್ನ ಕೇಳಿದಾಗ ಕೈಲಾಗದನೊಬ್ಬ ಆಕಾಶ ನಿಲುಕದ ನಕ್ಷತ್ರಕ್ಕೆ ಕೈ ಹಾಕ್ತಂತೆ. ಬೇಡಿ ಮಾವ, ನಾನು ಗಂಡು, ಎಲ್ಲಿ ಆದ್ರೂ ಬದುಕಬಲ್ಲೆ. ಆದ್ರೆ ನಿಮ್ಮ ಆಶೀರ್ವಾದ ಫಲದಿಂದ ನನ್ನ ತಂಗಿಯ ಕೊರಳಿಗೆ ಮಾಂಗಲ್ಯ ಭಾಗ್ಯ ದೊರಕಿದ್ರೆ ಅಷ್ಟೇ ಸಾಕು ಮಾವ, ಅಷ್ಟೇ ಸಾಕು.
ಅಂದ್ರೆ ನಿನ್ ತಂಗಿಗೆ ಮಾತ್ರ ಮಾಂಗಲ್ಯ ಭಾಗ್ಯ ಬೇಕು, ನನ್ನ ತಂಗಿಗೆ ಮಾಂಗಲ್ಯ ಭಾಗ್ಯ ಬೇಡ ಅಂತನಾ?
ಹಾಗಲ್ಲ ಮಾವ, ಪಾಪ ಮಾಲಿನಿಗೆ ನನ್ನ ಕೈ ಹಿಡಿಯಕ್ ಮನ್ಸಿದ್ಯೋ ಇಲ್ವೋ ಗೊತ್ತಿಲ್ಲ. ಯಾಕೆಂದ್ರೆ ಒತ್ತಾಯದ ಮದುವೆಯಲ್ಲಿ ಒತ್ತಾಸೆ ಇರಲ್ಲ ನೋಡಿ.
ದೇವೋ, ಆ ಚಿಂತನ ಬಿಡು. ನನ್ನ ತಂಗಿ ತಮ್ಮನ ಮಾತ ಒಪ್ಪಿಗೆ ಪಡೆದನೆ ನಾನು ಈ ತೀರ್ಮಾನಕ್ಕೆ ಬಂದಿರೋದು. ಮದುವೆ ಅಂತ ಹಣಕ್ಕೆ ಎಲ್ಲೂ ಕೈ ಹಾಕೋಕ್ ಹೋಗ್ಬೇಡ. ನಾವು ದೊಡ್ಡ ಮನೆ, ನಮ್ಮನೆ ನಡೀತೆ, ಅದು ಅದ್ದೂರಿಯಾಗಿ ನಡೆಯುತ್ತೆ.
ಹಣಕ್ಕೆ ಅಂತ ಎಲ್ಲೂ ಕೈಯಾಕ ಹೋಗ್ಬೇಡ. ನೀನು ಒಪ್ಪಿಗೆ ಕೊಟ್ರೆ ಇವತ್ತೇ ಮದುವೆ ಲಗ್ನ ಪತ್ರಿಕೆ ಪ್ರಿಂಟ್ ಹಾಕ್ಸಿ ಸಂಬಂಧಿಕರಿಗೆಲ್ಲ ಹಂಚಿ ಅಣ್ಣದ ಹಂಚ ವ್ಯವಸ್ಥೆ ಮಾಡ್ತೀನಿ.
ಮಾವ, ನಿಮ್ಮ ಮಾತಿಗೆ ಎದುರುತ್ರಳೆ ಸತ್ತಿ ನನಗಿಲ್ಲ. ನಿಮ್ಮನ್ನೇ ನಂಬಿದ್ದೀವಿ. ಹಾಲ್ಗಾರು ಹಾಕಿ ಇಲ್ಲ ನೀರ್ಗಾರು ಹಾಕಿ.
ನೋಡುದೇವೋ ಸುಮ್ಮನೆ ಮಾರ, ಯಾಕಂದ್ರ ಹಿಂದೆ ಹಿಂದೆ ನಡೆದ ಕಷ್ಟ ಜೀವನಕ್ಕೆ ಕೊನೆ ನಾಂದಿ ಆಡಿ ಮುಂದೆ ಸುಖದ ಜೀವನಕ್ಕೆ ಹೆಜ್ಜೆ ಇಡು. ನಾ ಇನ್ನು ಬರಲಾ?
ಸೌಭಾಗ್ಯ, ಇಂಥ ಪುಣ್ಯಾತ್ರ ಇರೋದ್ರಿಂದ ಕಣಮ್ಮ ಇನ್ನು ಕಾಲ ಕಾಲಕ್ಕೆ ಸರಿಯಾಗಿ ಮಳೆ ಬೆಳೆ ಆಗ್ತಿರೋದು.
ಆಯ್ತಾಯ್ತು.
ಇವರು ಮಾನವರಲ್ಲಮ್ಮ, ದೇವ ಮಾನವರು.
ಇಲ್ಲ ಇಲ್ಲ, ಅಷ್ಟೇ ಅಷ್ಟೇ ಕಣ ನಮ್ದು.
ಸೌಭಾಗ್ಯ ಅಂತೂ ನಿನ್ನ ಕೊರಳಿಗೆ ಮಾಂಗಲ್ಯ ಭಾಗ್ಯ ದೊರಕ್ತಿದೆಯಮ್ಮ.
ಹೌದಣ್ಣ, ಇದೆಲ್ಲ ನಮ್ಮ ಪೂರ್ವ ಜನ್ಮದ ಫಲ ಅಣ್ಣ.
ಹೌದಮ್ಮ, ಇವತ್ತಿಗೆ ನಮ್ಮ ಕಷ್ಟ ನೋವು ವೇದನೆ ಎಲ್ಲ ದೂರಾಗಿ ನೀನ್ ಬದುಕು ಬಂಗಾರವಾಗ್ತಿದೆಯಲ್ಲ, ಅಷ್ಟೇ ಸಾಕಣಮ್ಮ.
ಅಣ್ಣ, ಚಿಕ್ಕ ವಯಸ್ಸಿನಿಂದ ಬೆಳೆಸಿ ಸಾಕಿ ಈ ಸಮಾಜದ ರೀತಿ ನೀತಿಗಳನ್ನ ಅರ್ಥಕೊಳ್ಳಾಗ ಮಾಡಿದೀಯ. ನನಗೆ ಯಾವುದೇ ಕುಂದು ಕೊರತೆ ಇಲ್ಲದಂಗೆ ಮಾಡಿದೆ. ಇವತ್ತು ನಿನ್ನಿಂದಾಗಿ ನನ್ನ ಕೊರಳಿಗೆ ಮಾಂಗಲ್ಯ ಸಿಗ್ತಾ ಇದೆ. ನಿಜವಾಗ್ಲು ನೀ ನನ್ನ ಹೃದಯವಂತ ಅಣ್ಣ, ಹೃದಯವಂತ.